ಸಿಎಂ ಆಗುವ ಇಂಗಿತವನ್ನ ಮತ್ತೆ ವ್ಯಕ್ತಪಡಿಸಿದ್ದಾರೆ ಶಾಸಕ ಬಸವನಗೌಡ ಯತ್ನಾಳ್. ಸಿಎಂ ಆಗಲು ನಾನು ಸಮರ್ಥನಿದ್ದೇನೆ, ನನ್ನ ಕಡೆಗೆ ಐದು ವರ್ಷ ಅಧಿಕಾರ ಕೊಟ್ಟು ನೋಡಲಿ. ಸಿದ್ದರಾಮಯ್ಯ ಎರಡು ಸಾವಿರ ಕೊಡ್ತಿದ್ರೆ ನಾನು ಐದು ಸಾವಿರ ಕೊಡ್ತೀನಿ, ಯಮನಕರಡಿಯಲ್ಲಿ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಯಮನಕರಡಿ ಪಟ್ಟಣ ಬಿಜೆಪಿ ಕಾರ್ಯಕರ್ತರ ಸಭೆಯ ಬಳಿಕ ಮಾಧ್ಯಮಗಳಿಗೆ ಈ ಹೇಳಿಕೆಯನ್ನು ನೀಡಿದ್ದಾರೆ. ಅಧಿಕಾರವಿದ್ದರೆ ಪ್ರಾಮಾಣಿಕವಾಗಿ ಜನರಿಗೆ ಕೊಡಬಹುದು. ಜನರಿಗೆ ಬೇಕಾಗಿದ್ದು ನೀರಾವರಿ ಸೌಲಭ್ಯಗಳು. ಜನರು ಸ್ವಾವಲಂಬಿಯಾಗಿ ಬದುಕುವಂತ ವ್ಯವಸ್ಥೆ ಮಾಡ್ತೇನೆ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೇವೆ. ಸಿಎಂ ಸ್ಥಾನ ಕೊಟ್ಟರೆ ಇವನ್ನೆಲ್ಲ ಮಾಡಬಹುದು, ಇಲ್ಲಿದ್ರೆ ಹೇಗಾಗುತ್ತೆ ಅಂತ ಶಾಸಕ ಬಸವನಗೌಡ ಪ್ರಶ್ನೆ ಮಾಡಿದ್ದಾರೆ.
ಯಾವುದೇ ಅಭಿವೃದ್ಧಿ ಕೇಳಬೇಡ್ರಿ, ನಮಗೆ ಈ ಗ್ಯಾರಂಟಿ ಯೋಜನೆಗಳ ಸಲುವಾಗಿ ಹಣ ಕೂಡಿಸೋದೇ ದೊಡ್ಡ ಸಮಸ್ಯೆ ಆಗಿದೆ ಅಂತೇಳಿ. ನಮ್ಮ ಬಿ ಜೆ ಪಿದಾಗ ನಲ್ವತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳ್ತಿದ್ರು, ಈಗ ಐವತ್ತು ಪರ್ಸೆಂಟ್ ಆಗೈತಿ. ಇದಕ್ಕೇನು ಏನು ನೈತಿಕತೆ ಇದೆ ಕಾಂಗ್ರೆಸ್ಸಿಗೆ? ಬಿ ಜೆ ಪಿ ಟೀಕಾ ಏ ಒಂದು ನಾ ಹೇಳ್ತೇನೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ನೀವು ರಾಜ್ಯದ ಚುಕ್ಕಾಣಿ ಹಿಡಿದಿರಿ. ನಿಮ್ಗೆ ದಮ್ಮು ತಾಕತ್ತಿದ್ರೆ ಹಿಂದೆ ಬಿ ಜೆ ಪಿ ನಲ್ವತ್ತು ಪರ್ಸೆಂಟ್ ತಿಂದಾರಲ್ಲ, ತನಿಖೆ ಮಾಡಿರಿ, ಸಿ ಬಿ ಐ ಕೊಡ್ರಿ. ಯಾಕೆ ಕೊಡಲಾಗಿರಿ ಅಂದ್ರೆ ನೀವು ಹಿಂದಿನವ್ರು ಕೂಡಿ ಅಡ್ಜಸ್ಟ್ಮೆಂಟ್ ಇದ್ರನು ಫಾರ್ಟಿ ಪರ್ಸೆಂಟ್ ಎನ್ಕ್ವೈರಿ ಆಗ್ಬೇಕಲ್ಲ ಬಿ ಜೆ ಪಿದು. ಪಿ ಎಸ್ ಐ ಹಗರಣದ ಏನು ಮಾಡಿದ್ರಿ? ಅವಾಗಟ್ಟು ಹಾರಾಡ್ತಿದ್ರಿ ಸಿದ್ದರಾಮಯ್ಯನವರು, ಭಾರಿ ಲೂಟಿ ಮಾಡ್ಯಾರ ಬಿ ಜೆ ಪಿ. ಮಾಡಿರಿ, ನಿಮ್ಮ ಕೈ ಅಧಿಕಾರ ಐತಿ, ಸಿ ಬಿ ಐ ಕೊಡ್ರಿ. ಯಾರಿಗೆ ಏನು ನೀವು ತನಿಖೆ ಮಾಡೋದು ಅದನ್ನು ಯಾವುದೂ ಮಾಡಲಾರ್ದೇ ಅದ್ರ ಬಗ್ಗೆ ಚಕಾರ ಎತ್ತಲಾಗ್ಯಾರ. ಬರೀ narendra modi ಅವರು karnataka ಕ್ಕೆ ಅನುದಾನ ಕೊಟ್ಟ ಎರಡು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟಾರ karnataka ಕ್ಕೆ. ಮೊದಲಿನ ಎರಡು ನೂರ ಐವತ್ತು ಪರ್ಸೆಂಟೇಜು.